ಬರ್ತೈತಿ, ಮನಸಾಕ ಹೆಂಗೆಂಗೋ ಆಗತೈತಿ. ಛೇ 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 ಛೇ, ನನಗಂತೂ ಸಾಕ್ ಸಾಕಾಗೋತ್ ನೋಡ್ರಿ. ಅಲ್ರಿ, ಈ ಮಳಿ ಕಾಯ್ದು ಒಂದ, ನಾ ಪ್ರೀತಿ ಮಾಡಿದ ಹುಡುಗನ ಕಾಯ್ದು ಒಂದ. ಅಲ್ರಿ, ನಾ ಬಂದಿಲ್ಲಿ ಎಷ್ಟು ತಾಸಾತು? ಬರೋಬ್ಬರಿ ಒಂದು ತಾಸಾತು. ಆ ಬಟ್ಟ ಬರ್ತೇನಂದವ ಇನ್ನಾದ್ರೂ ಬರವಲ್ಲ. ಅವನ ದಾರಿ ಕಾದು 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 ಸಾಕಾಗಿ ಹೋತ್ ನೋಡ್ರಿ. ಅಲ್ಲೇ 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 ನೆನ್ಸೋ ಅಷ್ಟ್ರಾಗ ಈ ಕಡೆ ಬಂದ, ಬರ್ಲಿ ಬರ್ಲಿ. ಏ ಯಾವನ್ಲಾ ನೀ ದಿಕ್ಕೇಡಿ, ಹಳೆ ದಿಕ್ಕೇಡಿ, ದಾರ ಹೋಗೋ ಬರ ಹೆಂಗಸೂರ್ ಕಾಣಿಸೋದಿಲ್ಲ ನಿನ್ನ ಕಣ್ಣಿಗೆ? ಯಾಕ ಎಂದ್ರ ಹೆಂಗಸೂರ್ನಾರ ಕಂಡಿ ಇಲ್ಲ?
ಅಲ್ಲ, ನಾನು ಸ ನನ್ನ ಕಣ್ಣಾಗ ಕ್ಯಾರ ಹಾಕಂತಿ ಸೊಕ್ಕಿನ ಸುಬ್ಬಿ, ನಿನ್ನ ಕಣ್ಣಾಗ ಕಾತ್ರ ಮಲ್ಲೋ ಎಮ್ಮಿ ಬೆನ್ನಿ ಹಾಕಂದ ನಿನಗ.
ಓಯ್, ಯಾಕೋ ನನಗ ಸೊಕ್ಕು ಸೊಕ್ಕು ಅಂತಲ್ಲ, ಯಾಕ ನಿಮ್ಮ ಮನೆ ಕೂಳ್ ಹಾಕಿ ನನ್ನೇನ್ರ ತಿನ್ನಿಸಿ ಬೆಳೆಸಿದ್ದೇನ? ಯಾಕ ಇಷ್ಟು ದಿನ ಎಲ್ಲಿಟ್ಟಿದ್ದಿ?
ಎಲ್ಲಿಂದ ಹುಡುಗಿ ಸೀದಾ ದಾರಿ ಮ್ಯಾಗ ಎತ್ತ ಹಿಂಗ ಪಂಚಾಯತಿ ಕಡೆ ಹೊಳವಲ್ಲ ಕಾಲಾನ ಬ್ರೇಕ್ ತೆಪ್ಪಿ ನಿನ್ನ ಬಾಡಿಗೆ ನನ್ನ ಗಾಡಿ ಆಕ್ಸಿಡೆಂಟ್ ಆತ. ನನ್ನ ಗಾಡಿ ಅನ್ ಸಾಮಾನ್ ಏನಾರ ನಿನ್ನ ಬಾಡಿ ಬಿದ್ದ ನೋಡ್ದನಟ.
ಏನು ನಾನ ಬಂದು ನಿನಗ ಹಾದಿನ್ಯಾ? ಯಾ ಬಾಯಿಲೂ ಮಾತಾಡ್ತೀವೋ ನೀನು? ಬಂದ್ ಹಾದವ ನೀನು. ಯಾಕ ನಿಂದೇನ್ರ ಮತ್ತೆ ಹೆಚ್ಚಿಗೆ ಆಗೈತೇನು?
ಹಾ, ಹೆಚ್ಚಾಗಿ ಹೊರಗೆ ಚಲ್ಲಾಗತ್ತಂತ ಬೇಕು ನಿನಗಟ.
ಓಯ್, ಏನದು ಬೇಕ ನಿನಗ ಒಂದಿಟ್ಟು ಅಂದೆಲ್ಲ ಏನದ?
ಅದಲ್ಲ ಅನ್ನದ ಗಂಜಿ ಹುಡುಗಿ, ಅನ್ನದ ಗಂಜಿ.
ಯಾಕ ನನಗೆ ಯಾಕೆ ಬೇಕು ಅನ್ನದ ಗಂಜಿ? ನಾ ಏನ್ರಿ ನಿನಗ ಸಂಧಿ ಸಂಧಿ ತಿರ್ಗ್ಯಾಡಿ ಅನ್ನದ ಗಂಜಿ ಉಣ್ಣಂತ ಹೇಳಿದ್ದೇನ? ಮೊನ್ನೆರ ಹೇಳಿದ್ನಿಲ್ಲ ನಿನಗ, ಯಾವ್ದಾರ ಒಂದು ಹೆಣ್ಣು ತೆಗೆದ ಮದ್ವಿ ಮಾಡ್ಕೋ ಅಂತಂದ.
ನಾ ಎಲ್ಲ ಮದ್ವೆ ಮಾಡ್ಕೋಬೇಕಂತ ಹುಡುಗಿ ಸಿಂದವ್ರ ನನಗೆ ಮನುಷ್ಯನ್ ತಾಕ ಹೆಣ್ಣ ಸಿಗೋಲ್ವ.
ಹೌದು ಬಿಡು, ಈ ಊರಾಗ ಅಂತ ಹೆಣ್ಣು ಯಾವುದೂ ಇಲ್ಲಪ್ಪ ನಿನ್ನ ಮನ್ಸಿಗೆ ಸಿಗುವಂತ ಹೆಣ್ಣು.
ಐತೆ ಯಾಕಿಲ್ಲ, ದಿನ ನೋಡ್ತಾನೆ, ದಿನ ನೆನಸ್ತಾನೆ, ಧೈರ್ಯದಿಂದ ಹೇಳ್ಬೇಕಂತಾನೆ. ಎದಿ ಡವ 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 ಅಂತ ಹುಡುಗಿ.
ನೀವು ಎಬ್ಸೋದಿತ್ತಂದ್ರ ಪೂರ ಎಬಸ್ರೆ. ಆ ಅಂದಂಗ ಏನ ಅಂದ್ಯಲ್ಲ? ಆ
ಗೋಣಿ ತಕೊ.
ಗೊಣ್ಣಿ ತಕೊಂಡ ಬಂದಿನಿ, ತಕೊಂಬಂದಿನಿಲ್ಲ ತಕೊಂಬಂದಿನಿಲ್ಲ ಗೊಣ್ಣಿ.
ನಂದು ಬಂದಿಲ್ಲ, ನಿಂದ ಏನಾರು ಬಂದಿರ್ಬೇಕು.
ನೋಡು, ಅಂತ ಅದೃಷ್ಟ ಹೆಣ್ಣು ನಿನಗ ಸಿಗಬೇಕಾದ್ರ, ಅಕಸ್ಮಾತ್ ನಿನಗ ಅಂತ ಅದೃಷ್ಟ ಹೆಣ್ಣು ಸಿಕ್ತಂದ್ರ ನಿನ್ನ ತುಪ್ಪದಾಗ ಕೈ ಜಾರಿ ಬಿತ್ತಂತ ತಿಳ್ಕೊಂಡ ಬಿಡು ನೀನ.
ತುಪ್ಪದಾಗ ಅಟ್ಟ ಯಾಕ ಹುಡುಗಿ, ನಾನು ಬಣ್ಣನ ಬೇರೆ ಆಕತ್ತ ಹೆಣ್ಣು ಸಿಕ್ಕ್ರ.
ಹೌದಾ? ಅಂತ ಹೆಣ್ಣು ಯಾರೈತಪ್ಪ ಈ ಊರಾಗ?
ಐತೆ ಹುಡುಗಿ, ಹೇಳಿನಂದ್ರ ಇಲ್ಲೇ ಎದಿ ಹೊಡೆದ ಸತ್ತು ಹೋಕಿನಿ.
ಹೇಳಬೇಕ ಮತ್ತ ನಾ ಈಗ ತಿಳ್ಕೊಳಬೇಕ?
ಆಕೆ ಆಲ್ಮವ್ರು ಪೋರೆ ಸಿಂಗಾರಿ ನೀನ.
ಅಯ್ಯಯ್ಯೋ, ಏನು ನಾನು ನಿನ್ನೊಳಗಿದ್ರ ನಾ ನಿನ್ನ ಗಂಜಿತ್ ನಿನಗದು ನಾ ಬೀಳಬೇಕ? ಯಾಕ ಇಷ್ಟ ಐತೇನು ನಿನ್ನ ಹಕ್ಕಿಗತ?
ಹಕ್ಕಿ ಕದಿ ತಿಳಿದ್ಮೇಲೆ ಮತ್ತೆ ಅಂತ ತಕರಾರ ಹುಡಿ ಹೊಡಿನ ಹೊಡಿ ಗಾಡಿ ನಮ್ಮ ಅಪ್ಪನ ಗುಡಿಗೆ ಮುಗಿಸಿ ಬೀಳ್ತಾನ ಕೆಲಸ.
ಏನದು ಮುಗ್ಸೋದ ಕೆಲಸ?
ಅದಲ್ಲ, ನಿನ್ ಕೊಳ್ಳಿ ತಾಳಿ ಕಟ್ಟದ ಹುಡುಗಿ, ತಾಳಿ ತಾಳಿ ಕಟ್ಟದ.
ಏನು ನೀ ನನ್ನ ಕೊಳ್ಳಿಗೆ ತಾಳಿ ಕಟ್ತೆ? ಯವ್ವ ವಲ್ಯವ್ವ ಯವ್ವ, ನಾ ಮಾ ಸುಮ್ಮಿರ್ರೋ ಮಾಸ್ತರ, ನಡಬರ್ರಕ್ಕೆ ಎಬ್ಬಸ್ಬೇಡ ನಮ್ಮದು ಹೇಳ್ತೈತಿ ಸುಮ್ಮರು. ಏನು ನೀ ನನ್ನ ಕೊಳ್ಳಿಗೆ ತಾಳಿ ಕಟ್ತೀಯ? ವಲ್ಯಪ್ಪ ಯಪ್ಪ, ನಾ ಮಾತ್ರ ನಿನ್ನ ಕೈಯ ತಾಳಿ ಕಟ್ಟಿಸ್ಕೊಳ್ಳೋದಿಲ್ಲ. ಯಾಕಂದ್ರ ಊರಾಗ ನೋಡಿದ್ರ ಮಂದಿ ಏನಂತ ಹೇಳ್ತಾರಳು, ಅಲ್ಲ ಸಿಂಗರಿ ನೀನು ಹೋಗಿ ಹೋಗಿ ಅಂತ ಮುದುಕನ್ ಜೊತೆ ಹೋಗಿ ತಾಳಿ ಕಟ್ಟಿಸ್ಕೊಂಡ್ಯಾ ಅಂತ ಬೈತಾರ. ನಾ ಮಾತ್ರ ನಿನ್ ಜೊತೆ ತಾಳಿ ಕಟ್ಟಿಸ್ಕೊಳ್ಳೋದಿಲ್ಲ.
ಅಲ್ಲ ಹುಡುಗಿ, ನನಗ ವಯಸ್ಸ ಮುಗಿತಾ ಬಂದಿರ್ಬೋದ, ಹುಂಚಿ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗಿಲ್ಲ ಹುಡುಗಿ. ವಾಟ ನಿನ್ನ ಕಂಟ್ರೋಲ್ ಮಾಡುತ್ತಾ ತಾಕತ್ತ ನನ್ನಂತಲ್ಲಿ ಐತೆ.
ಅಲ್ಲ ನಿನ್ನ ಹತ್ರ ಏನೈತೆ ಅಂತ ನಾ ಮದುವೆ ಆಗ್ಬೇಕು ಹೇಳ? ಅದ ಒಂದು ಪ್ಯಾಂಟು ಅಂಗಿ ಇಲ್ಲ ಚಡ್ಡಿ, ಇವು ಮೂರ್ ಬಿಟ್ರೆ ಏನೈತಿ ಹೇಳ ನಿನ್ ಅಂತೇಕ?
ಬಾಯಿ ಬಿಟ್ಟು ಹೇಳಿದ್ರ ಹುಡುಗಿ ಇಲ್ಲೇ ಎದಿ ಹೊಡ ಸತ್ತ ಹೊಕ್ಕಿನಿ. ಮತ್ತ ಸುಮ್ ಆಟ ಮಾಡಬೇಡ, ಮನಸ್ಸು ಕೊಟ್ಟ ಮದುವೆಯಾಗ ನಿನ್ನ ಕೈಯಿಂದ ನನಗ ಊಟ ಮಾಡಿಸ ಹುಡುಗಿ ಊಟ.
ಅಯ್ಯಯ್ಯೋ, ನನ್ನ ಕೈಯಾಗಿದ್ರ ನೀ ಅಡ್ಗೆ ಊಟ ಮಾಡ್ತೀಯ? ಬಾಲ ಮನೆಗೆ ಹೋಗೇ ಬಿಡು, ನಿನಗೆ ಹೊಟ್ಟೆ ತುಂಬ ಊಟ ಮಾಡ್ಕೊಂಡ್ ಬರುವಂತಿ.
ನಾ ಎಲ್ಲ ಬರ್ಬೇಕಂತ ನಿಮ್ಮ ಅಪ್ಪ ಮುದಡ ದುಂಡಿಯ ಮಗ ಅವನು ಇರ್ತಲ್ಲ ಇಲ್ಲೇ ಅಡಿಯಾರ ಮನೆಗೆ ಹೋಗಂದ್ರ ಅಲ್ಲಿ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ತಾನ ಮಗ ಅವ.
ನಮ್ಮಪ್ಪ ಸಾವ್ಕಾರ ಮನೆಗೆ ಹೋದ ಬರುವಂತಿ. ಆದ್ರೂ ಒಂದು ಕೆಲಸ ಮಾಡ್ಬೇಕು ನೀನು.
ಏನ್ ಹೇಳ ಹುಡುಗಿ, ಒಂದ್ ಯಾಕ ನೂರ ಎಂಟು ಕೆಲಸ ಆದ್ರೂ ಮಾಡ್ತಾನ
ನೀ ಏನಾರ ನಮ್ಮ ಮನೆಗೆ ಬಂದಾಗ ಅಕಸ್ಮಾತ್ ನಮ್ಮಪ್ಪ ಬಂದಂದ್ರ ನೀ ಬುರ್ಕ ಹಾಕೊಂಡ್ ಬರ್ಬೇಕು ನೋಡು.
ಹುಡುಗಿ. ನಾ ಗಂಡಸ ಬುರ್ಕ ಹಾಕೊಂಬರ್ಕ ಬುರ್ಕ
ಹೋ ಮತ್ತ ನನ್ನ ಕೈಯಿಂದ ಅಡಿಗೆ ಊಟ ಮಾಡ್ಬೇಕಂದ್ರ ನೀ ಬುರ್ಕ ಹಾಕೊಂಡ ಬರ್ಬೇಕು, ಇಲ್ಲ ತಂದ್ರ ಬಿಡು.
ಬುರ್ಕ ಅಷ್ಟ ಹಾಕ ಹುಡುಗಿ, ಬೇರೆ ಏನೋ ಹಾಕೊಂಡ್ ಬರ್ತಾರಲ್ಲ ಅದನ್ನು ಹಾಕೊಂಡ್ ಬರ್ತಾನೆ.
ಏನು ಕೊಳ್ಳ ಚಪ್ಪಲ ಕೊಳ್ಳ ಚಪ್ಪಲ್ ಹಾಕೊಂಡ್ ಬರ್ತಿ? ಏನ್ ನಾಚಿಗೆಟ್ಟ ನಿಂತೈತಿ ಓ ಮರ್ರ ಇದು.
ನಾಚಿಕ್ ಬಿಟ್ಟಲ್ಲ ಬದಾಮಿಂದ ಸಿಂದೋಗಿತನ ನಿಮ್ಮಂತ ಹುಡುಗಿಯರ್ ನಮ್ಮಂತ ಬೆನ್ನ ಹತ್ತಾರ.
ಹಾ ಹಾ ಆಯ್ತು, ನೀನ್ ಇಲ್ಲಿ ಬಾಳತ್ತ ನಿಂದ್ರಕ್ ಹೋಗ್ಬೇಡ, ಯಾಕಂದ್ರ ನಮ್ಮಪ್ಪ ಬರೋ ಟೈಮ್ ಆತು, ನೀ ಮೊದ್ಲು ಇಲ್ಲಿಂದ್ರ ಜಾಗ ಖಾಲಿ ಮಾಡ.
ಮತ್ತ ಹುಡುಗಿ ಬೇಟೆಗದ್ ಬುರ್ಕಾದ ಮ್ಯಾಗನ ಇನ್ನ ಹೊಡಿ ಮಾಸ್ತರ.
ಹೋ ಮತ್ತ ಆದ್ರ
ಹೋಗಿ ಹೋಗಿ.
ಬೋಡಿ ಬೋಡಿ ಚಂಬರದೊಳಗ ಬೋಡಿ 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 ಚಂಬರದೊಳಗ ಬೋಡಿ ಬೋಡಿ ಇರ್ಬೇಕಂತ ಬೋಡಿ ನೀ ಮಾಡಿದಿರಗೆ ಮೋಡಿ, ಇರ್ಬೇಕಂತ ಬೋಡಿ ನೀ ಮಾಡಿದಿರಗೆ ಮೋಡಿ. ಬೋಡಿ ನೋಡಿದರೆ ಮುದುಕರ ಚಾಲುವಾಗವಂತ ಆನೆ ಗಾಡಿ. ಬೋಡಿ ಬೋಡಿ ಚಂಬರದೊಳಗ ಬೋಡಿ ಬೋಡಿ ರೊತ್ತವಗ ಒತ್ತ ಗೇರವಟ್ಟ ಬೆಳವಲ್ತ ಗಾಡಿ ಒಳಗ ನೀ ಹತ್ತ ನಿನ್ನ ಮೇಲೆ ನನ್ನ ಚಿತ್ತ. ಕೊಡ್ತೀನಿ ವಾರ ಮುತ್ತ ತಂದೇನೆ ಹೋಗಿ ಮತ್ತ, ಕೊಡ್ತೀನಿ ವಾರ ಮುತ್ತ ತಂದೇನೆ ಹೋಗಿ ಮತ್ತ. ಮತ್ತು ನನ್ನ ನಾರ ಮ್ಯಾಗ ಮಾಡಬ್ಯಾಡ ನೀ ಹುಡುಗಿ ಗಾಟ. ಬೋಡಿ ಬೋಡಿ ಚಪ್ಪರದೊಳಗ ಬೋಡಿ ಬೋಡಿ.
ಭಟ್ರ ಮತ್ತೇನಂತೀರಿ?
ಮತ್ತೇನ್ ಅನ್ನೋದ ಹುಡುಗಿ ಹಕ್ಕಿ
ಹೋಗಿ ಬರ್ತೀರಿ? ನಮ್ಮದು ಸ್ವಲ್ಪ ಕೆಲಸ ಐತಿ, ಮುಗಿಸ್ಕೊಂಡ್ ಬರ್ಬೇಕು ನಾವಿನ್ನ.
ಇನ್ನೊಂದ ಹಾ
ಇನ್ನೊಂದು ಹೋಗ್ಯೋಣ ಹಂಗಂದ್ರೆ ಬಸ್.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹಣದ ಬೆಳಗಾರ ಮುಟ್ಟುತ್ತೇನೆ, ನಾನಿನ್ನ ಬಿಡುವುದಿಲ್ಲ. ಸಾಲಿಯ ಹಿಂದ ಓಡಾಡಿ ಅಳತಿದ್ದಿ, ನಾನು ನಿನ್ನ ಮದುವೆ. ಮದುವೆಗೆ ಒಂದಾಗಿ ಮಂಗಳವಾರ ದಿವಸ ಕರಿಯತಿ ಏನಂತೆ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡನವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹಣದ ಬೆಳಗಾರ ಮುಟ್ಟುತ್ತಿ, ನಾನಿನ್ನ ಬಿಡುವುದಿಲ್ಲ. ಸಾಲಿಗೆ ಹಿಂದ ಓಡಾಡಿ ಆಳತಿ, ನಾನು ನಿನ್ನ ಮದುವೆ. ಮದುವೆಗೆ ಬಂತಾದಿ ಮಂಗಳವಾರ ದಿವಸ ಕರೆಯತಿ ಏನಂತ. ಹೌದಲ್ಲ ಬಾದಾಮಿ ಹೂವ ನನಗೆ ಕೊಟ್ಟಲ್ಲ ಮನಗಂಡನೇವ. ಹೌದಲ್ಲ ಬಾದಾಮಿ ಹೂವ ನನಗೆ ಕೊಟ್ಟಲ್ಲ ಮನಗಂಡನೇವ. ಗೊಡಚಿನ ಮಲಗಿ ಗೋಕಾಕ ಪಾಲ್ಸ ತಿರುಗಿದ ನೆನಪಿಲ್ಲ. ಗೋಕಾಕ ಕರೆದಂತ ಬೆಳಗಾವ ತುಂಡ ತಿಳಿಸಿದ್ದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ ಬಾಣಪುರಿ ಬೇಲ್ಪುರ್ ತಿಳಿಸಿದ್ದು ನೆನಪಿಲ್ಲ. ತಿಳಿಸಿದ್ದು ಮೆಲ್ಲ ಅಗಿಸೋ ನನ್ನ ದುರ್ಗದ ನನ್ನ ಗೆಳತಿ. ನೀ ಬಿಟ್ಟು ಹೊಂಟದು ಕೈ ಹಿಡಿದುಕೊಂಡ ನೆಲಗಳಾಳತೇನೆ. ರಾತ್ರಿ ಬೆಳತನ ನಿನ ಸುತ್ತಾಗ ಹತ್ತಿಲ್ಲ ನಿದ್ದೆ. ಹೇಳ ಹುಡುಗಿ ನನವಿಲ್ಲ ನಡೆ ಏನು ನಡೆದಿಲ್ಲ. ಹತ್ತೂರು ಹಣದ ಬೆಳಗ್ಗೆ ಮುಟ್ಟುತ್ತಿ ನಾವಿನ ಬಿಡುವುದಿಲ್ಲ.
ನಾ ಕೊಟ್ಟ ಫೋನ ಬಂಗಾರ ಚೈನ ಬಿಡುದಿಲ್ಲ ನನ್ನ ಗೆಳತಿ, ಪ್ರಾಣ ಹೋದರು ಫೋನಿನ ಸಿಮ್ಮ ತೆಗಿಬಡಗಳ ಗೆಳತಿ. ನಾ ಕೊಟ್ಟ ಫೋನ ಬಂಗಾರ ಚೈನ ಬಿಡುದಿಲ್ಲ ನನ್ನ ಗೆಳತಿ, ಪ್ರಾಣ ಹೋದರು ಫೋನಿನ ಸಿಮ್ಮ ತೆಗಿಬಡ ನನ್ನ ಗೆಳತಿ. ಕಾಲ್ ಮಾಡುವುದಿಲ್ಲ, ಮೆಸೇಜ್ ಮಾಡುವುದಿಲ್ಲ, ಟಾರ್ಚರ್ ಕೊಡುವುದಿಲ್ಲ, ಪ್ರೀತಿ ಇಲ್ಲದ ಪಾಪಿ ಅಂತ ಯಾಕೊಳಗಾಕಬೇಡ. ಹಣಬರದತ್ತ ಉನ್ನವ ಬಂದ ಗುರುಗಂಗನಾಥ, ಪುಣ್ಯದ ಅನ್ನದ ಅಂಗಲ ತುಂಬ ಬಸಗೊಂಡಂಗಾತ. ಹೇಳುವುದು ನನಗಿಲ್ಲ, ಏಳುವು ನಡೆದಿಲ್ಲ, ಹತ್ತೂರು ಹಣದ ಬೆಳಗ್ಗೆ ಮುಟ್ಟತಿ, ನಾನಿನ್ನ ಬಿಡುವುದಿಲ್ಲ, ನಾನಿನ್ನ ಬಿಡುವುದಿಲ್ಲ, ನಾನಿನ್ನ ಬಿಡುವುದಿಲ್ಲ.
ಇನ್ನೊಂದ್ ಹಾಡ್ತೀರೇನ್ರಿ?
ಬಳತನ ಆಡ್ತೀವಿ ಬಿಟ್ರ.
ಏನ್ ಹಾಡ್?
ಕಡಿಮೆ ಕೊರೋಣ ಓಪನ್ ಆತ ಲಾಕ್ಡೌನ್, ಕಡಿಮೆ ಕೊರೋಣ ಓಪನ್ ಆತ ಲಾಕ್ಡೌನ್, ನಿಮ್ಮ ಕಂಗಲಾದೇನ ಹೊರಗ ಬಾ ಮಾವ ಹೊರಗ ಬಾ ಹೊರಗ ಬಾ ಮಾರಿ ತೋರಿಸ್ ಬಾ.
ಮಾಡಬೇಕು
ಪ್ರೀತಿ ಪ್ರೀತಿ ಕಣ್ಣು ಮುಚ್ಚಿ ನನ್ನ ಪ್ರೀತಿ, ಪ್ರೀತಿ ಪ್ರೀತಿ ಕಣ್ಣು ಮುಚ್ಚಿ ನನ್ನ ಪ್ರೀತಿ, ಮನಸ್ಸು ಬಿಚ್ಚಿ ನನ್ನ
ಕಣ್ಣು ಮುಚ್ಚಿ ನನ್ನ ಪ್ರೀತಿ, ಉಸಿರಾಗಿ ಪ್ರೀಸೆ, ನನಗಾಗಿ ಪ್ರೀಸೆ, ನಿನಗಾಗಿ ಪ್ರೀಸೆ, ಬದುಕಾಗಿ ಪ್ರೀ. ಓ ಕಿರಣ, ಓ ಕಿರಣ, ಓ ನನ್ನ ಪ್ರೀತಿ ಕಿರಣ, ಕಿರಣ, ಪ್ರೀಸೆ ಪ್ರೀಸೆ, ಕಣ್ಣು ಮುಚ್ಚಿ ನನ್ನ ಪ್ರೀಸೆ, ಮನಸ್ಸು ಬಿಚ್ಚಿ ನನ್ನ ಪ್ರೀಸೆ.
ಸುರಕೆಂಪದಗ ಬನು ತಂಪದಗ, ಸುರಕೆಂಪದಗ ಬನು ತಂಪದಗ, ಅತ್ತ ಸುತ್ತಮುತ್ತ ಕತ್ತಲಾದಾಗ ಚಾಂದನಿ ಜಲಗ ಚಾಂದನಿ ಚಾಂದನಿ ಜಲಗ ಚಾಂದನಿ.
ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಹೋದರು
ಬಿಡುದಿಲ್ಲ ಮೂರ ಎಕರೆ ಮಟ್ಟಿ, ಹೋದರು ಬಿಡುಲ್ಲ ಮೂರ ಎಕರೆ ಮಟ್ಟಿ.
मैनों में सपना सपने में सजना सजने में दिल हो गया, सजने में दिल हो गया, सजने में दिल हो गया। मैनों में सपना सपने में सजन में दिल हो गया, सजन में दिल हो गया, सजन में दिल हो गया।
ನೀ ಬರುದು ನನಗ ತಿಳಿಲಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿಲಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ತನುಜಲೇ ಹಗಿರಿಲ್ಲ, ಇದು ಹುಡುಗಗೆ ಒಲದೋಳ, ಇದಕ್ಕೆಲ್ಲ ನಿನ್ನ ಮ್ಯಾಲ. ನೀ ಬರದು ನನಗ ತಿಳಿಲಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರದು ನನಗ ತಿಳಿಲಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಹಾಗಲ್ಲ ಸಿಂಗೋಗಿ ಹುಡುಗಿ ಒಲದಲ್ಲ, ಇದಕ್ಕೆಲ್ಲ ನಿನ್ನ ನಿನ್ನ ಮ್ಯಾಲ.
ಈ ಪ್ರೇಮ ಈ ಪ್ರೇಮ ಈ ಪ್ರೇಮ ಮೋಸದ ಪ್ರೇಮ, ಈ ಪ್ರೇಮ ಮೋಸದ ಪ್ರೇಮ, ಗಂಡು ಮಾಯ ಜಲುಗಲಿ ಪ್ರೇಮ, ಚೆಲುವಿನ ಕಾಡು ನನ್ನದು, ಯಾರಿಗೂ ಎಂದು ಬರಬಾರದು, ಯಾರನ್ನು ಪ್ರೀತಿ ಮಾಡಬಾರದು, ಎಂದೆಂದು ಪ್ರೀತಿ ಮಾಡಬಾರದು. ನನ್ನ ಕಣ್ಣ ನನ್ನ ಕಣ್ಣ ನನ್ನ ಕಣ್ಣ ನಿನ್ನ ಅನ್ನತಾರೋ, ನನ್ನ ಕಣ್ಣಾಗ ಬಣ್ಣ ಗೊಚ್ಚತಾರೋ, ಮಾರಿಸಿ ಬಣ್ಣ ಹಚ್ಚತಾರೋ, ಹೇಳಿದ ಮಾತ ಮರೆಯತಾರೋ, ಬಂದು ಕೈಯ ಇಡತಾರೋ, ಬಂದು ಕೈಯ ಇಡತಾರೋ, ಮರತಾನೋ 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 ಮರತಾನೋ, ನನ್ನ ಹುಡುಗ ನನ್ನ ಮರತಾನೋ, ಹಾಳುವತು ನನ್ನ ಬಾಳು, ತಕ್ಕವಲ್ದನಗ ಕೂಳು, ಹಾಳುವತು ನನ್ನ ಬಾಳು, ತಕ್ಕವಲ್ದನಗ ಕೂಳು.
ಯಾದಿನಿ ಸ್ಯಾದಿನಿ ಆಗುಣ ಬಾರ ಹಂಗ ಮೈತಿ ಜೋರ.
ಯಾತಿನ ಶಾದಿ ಆಗೊಂಡ ಬಾರ ಹಂಗ ಮೈತಿ ಜೋರ. ಹುಟ್ಟಿದ್ದ ವಿರಗದ ಹುಡುಗ ಹುಡುಗಿ ಹತ್ತಿದ ಚಿಮಣಿ ಕಳಿಯ ಬಂಗಾರ ಬಳ್ಳಿ, ಯಾತಕ ಬೇಕ ಮಳ್ಳಿ ಸಿಂಗಾರ ಸಾಕ ಕೇಳಲ ಹುಚ್ಚ ಮಳ್ಳಿ ಬಾಹುಳ್ಳಿ. ಯಾತಿನ ಶಾದಿ ಆಗೋಣ ವಾರ ಹಂಗ ಮೈತಿ ಜೋರ. ಯಾತಿನ ಶಾದಿ ಆಗೋಣ ವಾರ ಹಂಗ ಮೈತಿ ಜೋರ. ಹತ್ತು ತಿಂಗಳ ಮಳಿಯ ಹುಡುಗಿ ಹತ್ತಿದ ಚಿಮಣ ಬಂಗಾರ ಬಳ್ಳಿ, ಯಾತಕ ಬೇಕ ಬಳ್ಳಿ ಸಿಂಗಾರ ಸಾಕ ಕೇಳಲೆ ಹುಚ್ಚ ಮಳ್ಳಿ ಬಾವಳ್ಳಿ.
ಮಸ್ತ್ ಕಾಣತಿ ಹುಡುಗ ಮಸ್ತ್ ಕಾಣತಿ, ನೀನು ಬಾರಿ ಕಾಣತಿ, ಮಸ್ತ್ ಕಾಣತಿ ಹುಡುಗ ಮಸ್ತ್ ಕಾಣತಿ, ಜೀನ್ಸ್ ಪ್ಯಾಂಟಿನಾಗ ನೀನು ಬಾರಿ ಕಾಣತಿ. ಏನು ಮಾಡಲಿ ನಾನೀಗ, ಏನು ಹೇಳಲಿ, ಏನು ಮಾಡಲಿ ನಾನೀಗ, ಏನು ಹೇಳಲಿ? ಮಸ್ತ್ ಕಾಣತಿ ಹುಡುಗ ಮಸ್ತ್ ಕಾಣತಿ, ಜೀನ್ಸ್ ಪ್ಯಾಂಟಿನಾಗ ನೀನು ಬಾರಿ ಕಾಣತಿ, ಮಸ್ತ್ ಕಾಣತೆ ಹೊಸ ಮಸ್ತ್ ಕಾಣತೆ, ಕುಂತಿ ಪ್ಯಾಂಟಿನ್ಯಾಗ ನೀನು ಬಾರಿ ಕಾಣತೆ.
ಮಡ್ಡಿಗೆ ಬಾರ ಗಿಡ್ಡಿ ನಂದೈತಿ ಕೂರಿ ದಡ್ಡಿ.
ನಂದೈತಿ ಕೂಡಿ ದಡ್ಡಿ ಮಡ್ಡಿಗೆ ಬಾರಗಿದ್ದಿ ನಂದೈತಿ ಬಲಿಮಿ ದಡ್ಡಿ ದಡ್ಡಗ ಸುಕ್ಕಾರ ಮಾಡತೀನಿ ಕೆಂಪನ ಪಟ್ಟಿ ದಡ್ಡಗ ಸುಕ್ಕಾರ ಮಾಡತೀನಿ ಕೆಂಪನ ಪಟ್ಟಿ ಮಡ್ಡಿಗೆ ಬಾರಗಿದ್ದಿ ನಂದೈತಿ ಕೂಡಿ ದಡ್ಡಿ ಮಡ್ಡಿಗೆ ಬಾರಗಿದ್ದಿ ನಂದೈತಿ ಬಲಿಮಿ ದಡ್ಡಿ ದಡ್ಡಗ ಸುಕ್ಕಾರ ಮಾಡತೀನಿ ಕೆಂಪನ ಪಟ್ಟಿ ದಡ್ಡಗ ಸುಕ್ಕಾರ ಮಾಡತೀನಿ ಕೆಂಪನ.
ಅಲ್ಲ, ನನಗಿಲ್ಲಿ ಬಾ ಅಂತಂದು ಎಷ್ಟೊತ್ತೆ ಅಂತ ಹೇಳಿ ಇಷ್ಟೊತ್ತಿಗೆ ನೀ ಬರೋದ?
ಟೈಮ್ ಎಷ್ಟು?
ಸ್ವಲ್ಪ ಇಲ್ಲಿ ಟೈಮರ್ ನೋಡು, ಒಂದ್ ಸ್ವಲ್ಪ ಟೈಮ್ ನೋಡಿ.
ಪೌಣೆ ಬಾರ ಹೈ.
ಅರ್ಥ ಗೊತ್ತಾಗಲಿಲ್ಲ.
ಗೊತ್ತಲ್ಲಿಲ್ಲ? ಹನ್ನೆರಡಕ್ಕ ಹದಿನೈದು ನಿಮಿಷ ಕಮ್ಮಿ ಐತಿ.
ಅಲ್ಲ, ಇಷ್ಟೊತ್ತಿಗೆ ಬಂದು ನಿಂದಿರಿಸಿದ್ರ ನಮ್ಮ ಮನಸ್ಸು ಎಷ್ಟು ನೋಯಿಸ್ಬಾರ್ದು ಹೇಳು.
ನೀನು ಇಷ್ಟು ತಡ ಮಾಡಿ ಬಂದಿದ್ದಕ್ಕೆ ಇಷ್ಟು ಮಸ್ಕ ಹೊಡ್ಯಾತಿ. ನಾವ್ ಎಷ್ಟು ವರ್ಷದಿಂದ ಕಾಯಕತ್ತೀವ್ ದಾರಿ, ನಮ್ ತ್ರಾಸ ನಮ್ಗ ಗೊತ್ತ.
ಹಾ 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 ಸಾಕು, ಇನ್ನು ಬರುದು ಲೇಟ್ ಆಗಿತ್ತು, ಈಕೆ ಬೈತಾಳ ಅನ್ನೋದು ನಿನಗೆ ಗೊತ್ತೈತಿ. ಅನ್ನಂಗಿಲ್ಲ ನನಗೆ ಬಾ ಅಂದ ಕಾರಣ ಎದಕ್ಕ?
ಖಾಲಿ ಇದ್ರೇನ್ರಿ?
ಇಲ್ರಿ ಒಲ್ಲೆ.
ಒಳಗ್ ಬರ್ತೀರೇನ್ರಿ?
ಅಲ್ಲ, ನಿನಗ ಒಂದ್ ಸ್ವಲ್ಪ ಏನಾರ ಬುದ್ಧಿ ಗಿದ್ದಿ ಐತಿ?
ಯಾಕ ನಮಗೈತಿ, ನಿಮಗೈತನು?
ಒಳ ಚಿಂತಿ ಏನೈತಿ ನಿನಗ?
ಒಳ ಚಿಂತಿ ಅಂದ್ರ?
ಅದನ ಮದ್ವಿ ಚಿಂತೆ.
ಹಾ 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 ಮದ್ವಿ ಮಾಡ್ಕೊಳ್ಳೋಣಂತ ತಡ್ಕೊ, ಎಷ್ಟೇ ಯಾಕೆ ಅವಸರ ಮಾಡ್ತಿದಿ? ಮಾಡ್ಕೊಳ್ ಟೈಮ್ದಾಗ ಮಾಡ್ಕೊಂಡ ಮಾಡ್ಕೊಳ್ಳೋಣ ಮದ್ವಿನ.
ನಮ್ಮ ತ್ರಾಸ ನಮಗ ಗೊತ್ತ ಸಿಂಗಾರಿ. ಹೊತ್ತು ಮುನುಗುತ್ತೆ ಅಂದ್ರೆ ಚಾದ ಅಂಗಡಿ ಒಳಗ್ ಕೌದಿ ಒಳಗ ಕಾಲ್ ಹಾಕೊಂಡು ಮಕ್ಕಳು ಎಷ್ಟು ತ್ರಾಸ ಆಗತ್ತ ನಮಗ.
ಅಲ್ಲ, ದೌಡ ಮದುವೆಗುನು ಮದುವೆಗುನು ಅಂತೆ ಮೊದ್ಲು ನಿಮ್ಮ ಅವ್ಗ ಹೇಳ್ಕೊ ಹೋಗೋ ಮದ್ವೆ. ಬೇ ಮಮ್ಮಿ, ನಾ ಅಲ್ಲೊಂದು ಹುಡುಗಿನ ನಾ ನೋಡೀನಿ, ಆಕಿನ ಮದ್ವೆ ಮಾಡ್ಕೊಂತೀನಿ ಅಂತಂದು ನಿಮ್ಮ ಅವನ ಮುಂದೆ ಕುಂತು ಹೇಳ. ಇಲ್ಲಿ ಬಂದು ನನಗೆ ಹೇಳಿದ್ರ ಮದ್ವೆ ಮಾಡ್ಕೊಳ್ಳೋನು ಮದ್ವೆ ಮಾಡ್ಕೊಳ್ಳೋಣ ಅಂದ್ರೆ ನಾ ಮದ್ವೆ ಮಾಡ್ಕೊಳ್ಳೋಣ ಅಂತೀನಲ್ಲ.
ನಮ್ಮ ಅವ್ವನ್ ಚಿಂತೆ ನೀ ಬಿಡ, ಯಾಕಂದ್ರ ನಮ್ಮವ್ವ ದುರ್ಗಾದೇವಿ ಇದ್ದಂಗ, ಸಿಂದೋಗಿ ದುರ್ಗಾದೇವಿ. ನಾ ಕೊಟ್ರ ವರ ಇದ್ದಂಗನ.
ಆಯ್ತು ಬಿಡು, ನಿಮ್ಮವ್ವ ಏನ ಮದ್ವೆ ಹೂ ಅಂತಾಳ, ಆಮೇಲೆ ನಾ ನಿಮ್ಮ ಮನೆಗೆ ಬಂದಿಂದ ನಿಮ್ಮವ್ವ ನನಗೇನೋ ಹರಕ್ ಕುರುಕ್ ಮಾಡಂಗಿಲ್ಲ ನೋಡ, ಮತ್ತೆ ಈಗ ಹೇಳೇನಿ.
ಸಿಂಗಾರಿ, ಮಗಳು ಅಂದ್ರು ನೀನ, ಮ ಸೊಸಿ ಅಂದ್ರು ನೀನ, ಬಾಳ್ ಚಂದ ನೋಡ್ಕೋತಾಳ ನಮ್ಮ ಅವ್ವ.
ಹೌದಾ? ಅಷ್ಟು ಚಂದ ನೋಡ್ಕೊಂತಾಳ ಅಂದ್ರೆ ನಮ್ಮ ಮದುವೆ ಆಗೇ ಬಿಡುನಲ್ಲ, ನೀ ಇಷ್ಟೇ ಯಾಕೆ ಅವಸರ ಮಾಡಾಕತ್ತಿದಿ?
ಒಂದೇಟ ಬಿಗದ್ರ ಒಳ್ಳೇದ ಸಿಂಗಾರಿ. ಎಲ್ಲಾರ ನಾಲ್ಕೈದಾರು ಮಂದಿ ಸ್ವಸ್ತಿಯಾರಗೈತೆ.
ಏನದು?
ಬರ್ತೈತೇನ್ರಿ?
ಇಲ್ಲ ಬಿಡ್ರಿ. ಆತ ಇನ್ನು ಮದುವೆ ಆಗಾಕ ಟೈಮ್ ನಾಳೆ ನೋಡ್ಕೊಂಡ್ ನಿನಗೆ ಹೇಳ್ತೀನಂತ ಮತ್ತೆ ಚಲೋ ಮಾಡ್ತಿದ್ದ. ಅವ್ರ ಒಂದ್ ಗುಚ್ಚಿ ಗಿಲ್ಗಿಲಿ ಹೊಡೆದೋಗೊಂಬಾ.
ಜಾತ್ರೆಗೆ ಬಾರ ಪಾಪರ ಗಿತ್ತಿ ಹೌಸೂರ ಬೆಳ್ಳಕ್ಕಿ ದರ್ಗ ಜಾತ್ರೆಯಾಗ ಜರ್ತಾರಿ ಸೀರಿ ಉಟ್ಟುಕೊಂಡು ಬರುವಾಕಿ. ಹೊಯ್ ಕಿಚ್ಕಿಲ್ಗಿಲಿ.
ಜಾತಿಗೆ ಬಾರ ಪಾದರಗಿತ್ತಿ ಅಡಿವನ ಬಲ್ಲಕ್ಕಿ, ಜಾತಿಗೆ ಬಾರ ಪಾದರಗಿತ್ತಿ ಅಡಿವನ ಬಲ್ಲಕ್ಕಿ, ಕರ್ಗ ಜಾತ್ರೆಗ ಜರ್ತಾರಿ ಸೀರಿ ಹುಟ್ಟುಕೊಂಡು ಬರುವಾಕಿ, ಕರ್ಗ ಜಾತ್ರೆಗ ಜರ್ತಾರಿ ಸೀರಿ ಹುಟ್ಟುಕೊಂಡು ಬರುವಾಕಿ, ಜಾತಿಗೆ ಬಾರ ಪಾದರಗಿತ್ತಿ ಅಡಿವನ ಬಲ್ಲಕ್ಕಿ, ಕರ್ಗ ಜಾತ್ರೆಗ ಜರ್ತಾರಿ ಸೀರಿ ಹುಟ್ಟುಕೊಂಡು ಬರುವಾಕಿ. ಕಂದೂಳದ ಸೊಗಾಕಿ ಹುಡುಗಿ ಹಾಲಿನ ಬನದಾಕಿ, ನೋಡಾಕ ಸಣ್ಣಾಕಿ ಹುಡುಗಿ ಗುನ್ನಾಗಿ ಅಂತಾಕಿ, ಓಣಿ ಹಿಡದ ಹೊಂಟರ ಸಾಕ ಎದುರಿಗೆ ಬರುವಾಕಿ, ಆದಿ ಹಿಡದ ಹೊಂಟರ ಸಾಕ ಎದುರಿಗೆ ಬರುವಾಕಿ, ಕರ್ರ ಕಟ್ಟಿನಲ ಕೊಂಡೋರ್ಸಿ ನನಗ ಆಶಿದಲೋ ಚಾತಿ, ಕರ್ರ ಕಟ್ಟಿನಲ ಕೊಂಡೋರ್ಸಿ ನನಗ ಆಶಿದಲೋ ಚಾತಿ, ಜಾತಿಗೆ ಬಾರ ಪಾತೆರಗಿತ್ತಿ ಅಡಿವನ ಬೆಲ್ಲಕ್ಕಿ, ಕರ್ಗ ಜಾತೆರಗ ಜರ್ದಾರಿ ಸೀರಿ ಉಟ್ಟುಕೊಂಡು ಬರುವಾಕೆ, ಕರ್ಗ ಜಾತೆರಗ ಜರ್ದಾರಿ ಸೀರಿ, ಕರ್ಗ ಜಾತೆರಗ ಜರ್ದಾರಿ ಸೀರಿ, ಕರ್ಗ ಜಾತೆರಗ ಜರ್ದಾರಿ ಸೀರಿ ಉಟ್ಟುಕೊಂಡು ಬರುವಾಕಿ.
ಚಂದ್ರ ಅವ್ರ ಬರ್ರಿನ, ನಾನು ಹಾಲಿನ ವ್ಯಾಪಾರ ಮಾಡ್ಬೇಕು, ನಿಮ್ ನಿಮ್ ಕೆಲಸ ನೀವು ಶುರು ಮಾಡ್ಕ್ರ ಅಂತ ಹೋಗುಂ ಬರ್ರಿ.
ಬಾಳ ಒಳ್ಳ್ಯಾಕಿ ಬಾಳ ಒಳ್ಳ್ಯಾಕಿ ನನ್ನ ಸಿಂಗಾರಿ, ಇನ್ನೊಂದು ಹೊಡಿತಾಳ ಡ್ಯಾನ್ಸ್ ನೋಡಿ.
ಯಾವ ತಾಯಿ ಕುಡಿಸಾಳ ಈಕಿಗೆ ಎದಿ ಹಾಲ, ಏನು ಚಂದ ಉಟ್ಟಾವ ಹೌಸ್ನೂರ ಹುಡುಗಿ ಗಲ್ಲ, ಸಿಂದೋಗಿ ಹುಡುಗರು ನೋಡಿ ಸುಷಾರ ಬಾಯಾಗಿನ ಜಲ್ಲ, ಮನಸಾದ ಕೇಳ ಹುಡುಗಿ ನೀನು ಮ್ಯಾಲ ಹುಡುಗಿ.
ಯಾವ ಟೇಲರ ಯಾವ ಟೇಲರ ಯಾವ ಟೇಲರ ಹೊಲದಾನ ಈ ಪರ್ಕರ, ನಿನ್ನ ಚಿಂಗ ನಾ ಚಿಂಗ ನಿನ್ ಜಂಪರ. ಯಾವ ಟೇಲರ ಹೊಲದಾನ ಈ ಪರ್ಕರ, ನಿನ್ನ ಚಿಂಗ ನಾ ಚಿಂಗ ನಿನ್ ಜಂಪರ. ಎತ್ತ ಎತ್ತ ಕಾಣತಾವ ಹುಡುಗಿ ಬಂಪರ, ಎತ್ತ ಎತ್ತ ಕಾಣತಾವ ಹುಡುಗಿ ಬಂಪರ, ನೀ ನನ್ನ ಮುಂದೆ ಬಡ ಬಡ ಬಡಿವಾರ. ಯಾವ ಟೇಲರ ಯಾವ ಟೇಲರ ಯಾವ ಟೇಲರ ಹೊಲದಾನ ಈ ಪರ್ಕರ, ನಿನ್ನ ಚಿಂಗ ನಾ ಚಿಂಗ ನಿನ್ನ ಜಂಪರ. ಎಲ್ಲ ಮಸ್ತೈತಿ ಹುಡುಗಿ ನಿನ್ನ ಸಾಟ, ಕೆಟ್ಟ ಐಶ್ವರ್ಯ ನಂಗ ನಿನ್ನ ಮೈ ಮಾಟ. ಎಲ್ಲ ಮಸ್ತೈತಿ ಹುಡುಗಿ ನಿನ್ನ ಸಾಟ, ಕೆಟ್ಟ ಐಶ್ವರ್ಯ ನಂಗ ನಿನ್ನ ಮೈ ಮಾಟ. ನಿನ್ನ ಸಾಟ ನೋಡಿ ಎತ್ತೈತಿ ಇವರ ಸಾಟ, ನಿನ್ನ ಸಾಟ ನೋಡಿ ಎತ್ತೈತಿ ಇವರ ಸಾಟ. ಒಮ್ಮೆ ಆಡೋಣ ಹುಡುಗಿ ಕಿರಿಕೇಟ. ಯಾವ ಟೇಲರ ಯಾವ ಟೇಲರ ಯಾವ ಟೇಲರ ಹೊಲದಾನ ಈ ಪರ್ಕರ, ನಿನ್ನ ಚಿಂಗ ನಾ ಚಿಂಗ ನಿನ್ನ ಜಂಪರ. ಯಾವ ಟೇಲರ ಹೊಲದಾನ ಈ ಪರ್ಕರ, ನಿನ್ನ ಚಿಂಗ ನಾ ಚಿಂಗ ನಿನ್ನ ಜಂಪರ.
ಇಂದು ನಡೆದಂತ ಪ್ರಾಣ ಹೋದರೂ ಮಾನ ಬೇಕ.